Audio Jungle. Audio Jungle.
Gangavathi ತಾಲೂಕಿನಾದ್ಯಂತ ಅವ್ಯಾಹತವಾಗಿ ಅಕ್ರಮ ಮರಳು ದಂಧೆ ಹಾಗೂ ಗ್ರಾಮೀಣ ಪ್ರದೇಶದ ದಾಬಾ ಅಂಗಡಿಗಳಲ್ಲಿ ಕದ್ದು ಮುಚ್ಚಿ ಅಕ್ರಮ ಮದ್ಯ ಮಾರಾಟ, ಮಟ್ಕಾ, ಇಸ್ಪೀಟ್ ದಂಧೆ ಸೇರಿದಂತೆ ಇತರ ಅಕ್ರಮ ಚಟುವಟಿಕೆಗಳು ಎಗ್ಗಿಲ್ಲದೆ ನಡೀತಾ ಇದ್ರೂ ಸಂಬಂಧಪಟ್ಟ ಇಲಾಖೆಗಳು ಮಾತ್ರ ಜಾಣ ಕುರುಡುತನ ವಹಿಸ್ತಾ ಇರುವುದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಂತಿದೆ ಅಂತ ಕಲ್ಯಾಣ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಆರೋಪಿಸಿದೆ. ಸಂಘಟನೆಯ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ನಗರದ ಶ್ರೀಕೃಷ್ಣ ದೇವರಾಯ ವೃತ್ತದಿಂದ ಪೊಲೀಸ್ ಠಾಣೆಯವರೆಗೂ ಬೃಹತ್ ಪ್ರತಿಭಟನೆ ಮೂಲಕ ತೆರಳಿ ಮಾತನಾಡಿದ ಕನಕಗಿರಿ ತಾಲೂಕಿನ ಯತ್ನಟ್ಟಿ, ಬುನ್ನಟ್ಟಿ, ಈಚನಾಳ್, ನವಲಿ ಹಾಗೂ ಗಂಗಾವತಿ ತಾಲೂಕಿನ ಹೆಬ್ಬಾಳ, ಕಾರಟಗಿ ತಾಲೂಕಿನ ನಂದಿಹಳ್ಳಿ, ಕಕ್ಕರಗೋಳ, ಹಳೆಮುತ್ತೂರು ಹಾಗೂ ಇತರೆ ಗ್ರಾಮಗಳಲ್ಲಿ ಮರಳು ಪಾಯಿಂಟ್ಗಳು ಅನಧಿಕೃತವಾಗಿ ಸ್ಥಾಪನೆಯಾಗಿದ್ದು, ಈ ಪಾಯಿಂಟ್ಗಳಿಗೆ ಇಲಾಖೆಯಿಂದ ಯಾವುದೇ ಪರವಾನಗಿ ಹೊಂದಿಲ್ಲ. ಇದರಿಂದ ಸರ್ಕಾರಕ್ಕೆ ರಾಜಧನ ಪಾವತಿಯಲ್ಲಿ ಲಕ್ಷಾಂತರ ರೂಪಾಯಿ ನಷ್ಟ ಉಂಟಾಗ್ತಾ ಇದೆ ಅಂತ ತಿಳಿಸಿದರು. ಈ ಅನಧಿಕೃತ ಮರಳು ಪಾಯಿಂಟ್ಗಳ ಮೂಲಕ ವಿವಿಧೆಡೆ ಟಿಪ್ಪರ್, ಲಾರಿ, ಟ್ರ್ಯಾಕ್ಟರ್ಗಳ ಮೂಲಕ ಬೇರೆ ಬೇರೆ ಜಿಲ್ಲೆ ಹಾಗೂ ತಾಲೂಕುಗಳಿಗೆ ಮರಳನ್ನ ಸಾಗಿಸ್ತಾ ಇದ್ದು, ಅಕ್ರಮ ದಂಧೆಕೋರರಿಗೆ ದಂಡ ವಿಧಿಸಿ ಶಿಸ್ತು ಕಾನೂನು ಕ್ರಮ ಜರುಗಿಸಬೇಕು ಅಂತ ಮನವಿಯಲ್ಲಿ ತಿಳಿಸಿದರು. ಗಂಗಾವತಿ ಪೊಲೀಸ್ ಉಪವಿಭಾಗ ವ್ಯಾಪ್ತಿಯಲ್ಲಿ ಅಕ್ರಮ ಮದ್ಯ ಮಾರಾಟ ನಡೀತಾ ಇದ್ದು, ದೊಡ್ಡ ದೊಡ್ಡ ಬಾರ್, ರೆಸ್ಟೋರೆಂಟ್ನವರು ಸುತ್ತಮುತ್ತಲಿನ ಹಳ್ಳಿಗಳಿಗೆ, ಸಣ್ಣ ಪುಟ್ಟ ಅಂಗಡಿಗಳಿಗೆ ಮದ್ಯ ಸರಬರಾಜು ಮಾಡ್ತಿದ್ದಾರೆ ಅಂತ ಆರೋಪಿಸಿದರು. ಇದರಿಂದ ಯುವಕರು ದಾರಿ ತಪ್ತಾ ಇದ್ದು, ಮದ್ಯ ವ್ಯಸನಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ ಅಂತ ಹೇಳಿದರು. ಎಲ್ಲ ಅಕ್ರಮ ಚಟುವಟಿಕೆಗಳಿಗೆ ಶಾಶ್ವತ ಕಡಿವಾಣ ಹಾಕಲು ಒಂದು ವಿಶೇಷವಾದ ಪೊಲೀಸ್ ತಂಡವನ್ನು ರಚಿಸಿ ಅಕ್ರಮ ದಂಧೆಕೋರರ ಮೇಲೆ ಪ್ರಕರಣ ದಾಖಲಿಸಿ ವಸ್ತುನಿಷ್ಠ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಮನವಿಯನ್ನ ಸಲ್ಲಿಸಲಾಯಿತು. ನಗರ, ಪಟ್ಟಣ ಹಾಗೂ ಗ್ರಾಮೀಣ ಭಾಗಗಳಲ್ಲಿ ಅಕ್ರಮ ದಂಧೆಗಳಲ್ಲೊಂದಾದ ಮಟ್ಕಾ, ಇಸ್ಪೀಟ್ ಜೂಜಾಟವು ಗುಡ್ಡಗಾಡು ಪ್ರದೇಶಗಳಲ್ಲಿ, ಗುಡಿ ಗುಂಡಾಂತರಗಳಲ್ಲಿ, ಹೊರವಲಯದ ಬಯಲು ಸೀಮೆಯಲ್ಲಿ ರಾಜಾರೋಷವಾಗಿ ನಡೀತಾ ಇವೆ. ಈ ದಂಧೆಯಲ್ಲಿ ಪ್ರಮುಖರು, ಪ್ರಭಾವಿಗಳು ಭಾಗಿಯಾಗಿದ್ದು, ಕೂಲಿ ಕಾರ್ಮಿಕರು, ಹಮಾಲರು ತಮ್ಮ ದಿನದ ಕೂಲಿಯನ್ನ ಜೂಜಾಟಕ್ಕೆ ಹಾಳು ಮಾಡಿಕೊಳ್ಳುತ್ತಾ ತಮ್ಮ ಕುಟುಂಬದ ನಿರ್ವಹಣೆ ಮಾಡಲಾಗದೆ ಮಹಿಳೆಯರ ಗೋಳು ಹೇಳತೀರದಾಗಿದೆ ಅಂತ ಹೇಳಿದರು. ಸರ್ಕಾರದ ಅನ್ನಭಾಗ್ಯ ಯೋಜನೆಯಡಿ ಬಡವರಿಗೆ ವಿತರಿಸಲಾಗುವ ಪಡಿತರ ಅಕ್ಕಿಯನ್ನು ಕೆಲವರು ಖರೀದಿಸಿ ದೊಡ್ಡ ದೊಡ್ಡ ಗೋದಾಮುಗಳಲ್ಲಿ ಸಂಗ್ರಹಿಸಿ ಬೇರೆ ಬೇರೆ ಜಿಲ್ಲೆ ಹಾಗೂ ರಾಜ್ಯದ ತಾಲೂಕುಗಳಿಗೆ ಅಕ್ರಮವಾಗಿ ಪಡಿತರ ಅಕ್ಕಿ ಸಾಗಾಣಿಕೆ ಮಾಡಲಾಗ್ತಾ ಇದೆ. ಇವೆಲ್ಲವುಗಳಿಗೆ ಸಂಬಂಧಪಟ್ಟಂತೆ ಇಲಾಖೆಗೆ ತಿಳಿದರೂ ಕೂಡ ದಿವ್ಯ ಮೌನಕ್ಕೆ ಶರಣಾಗಿದ್ದಾರೆ ಅಂತ ಆರೋಪಿಸಿದರು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಯಲ್ಲಪ್ಪ ಕಟ್ಟಿಮನಿ, ನರಸಿಂಹಲು ಚಿಂತಲಕುಂಟಿ, ನೀಲಪ್ಪ ಡಣಾಪೂರು, ಸುಮಿತ್ರಾ, ಮಂಜುನಾಥ ಬಡಗೇರ್, ಹುಲಗೇಶ ಬುಖನಟ್ಟಿ, ದೇವರಾಜ ಮರಿಸ್ವಾಮಿ ಹೊಸಕೆರೆ, ದೇವರಾಜ ಬೋಧಗುಂಪ, ನಾಗರಾಜ ವಿನೋಬಾನಗರ, ಕರಿಬಸವ ಕೊಡಗುಂಟಿ, ನಾಗಪ್ಪ ಗೋಡಿನಾಳ ಸೇರಿದಂತೆ ವಿವಿಧ ತಾಲೂಕಿನ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ, ಕೊಪ್ಪಳ.
ದಂಧೆ ಬಂದ್ ಮಾಡಲೇಬೇಕು. ಮತ್ತು ಓಟಿಗಳಂತ ಜೂಜಾಟಗಳನ್ನು ಬಂದ್ ಮಾಡಲೇಬೇಕು.
ಜೈ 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 ಭೀಮ್! ಜೈ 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 ಭೀಮ್!
ತಾಲೂಕಿದಂತ ಎಲ್ಲ ಅಕ್ರಮ ಚಟುವಟಿಕೆಗಳನ್ನು ಕೂಡಲೇ ಕಡಿವಾಣ ಹಾಕಲೇಬೇಕು. ತಾಲೂಕಿನಿಂದ ನಡೀತಕ್ಕಂಥ ಎಲ್ಲ ಮರಳು ದಂಧೆಯನ್ನು ಕೂಡ ನಿಲ್ಲಿಸಲೇಬೇಕು.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್, ಯಲ್ಲಪ್ಪ ಕಟ್ಟಿಮನಿ ಅಂತ ಹೇಳಿ ಸರ್.
ಯಾವ ವಿಚಾರವಾಗಿ ಇವತ್ತು ಹೋರಾಟ ಹಮ್ಮಿಕೊಂಡಿದ್ದೀರಿ?
ಸರ್, ನಮ್ಮ ಹೆಸರು ಯಲ್ಲಪ್ಪ ಕಟ್ಟಿಮನಿ ಅಂತ, ಕಲ್ಯಾಣ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರು ಮತ್ತು ಸಂಸ್ಥಾಪಕರು. ಇದು ದಿನಾಂಕ 21/5/2025ರಂದು DSP ಕಚೇರಿ ಮುಂದೆ ಪ್ರತಿಭಟನೆ ಮೂಲಕ ಮನವಿ ಸಲ್ಲಿಸುವ ಉದ್ದೇಶ ಏನಂತಂದರೆ, ಕಾರಟಗಿ, ಕನಕಗಿರಿ ಮತ್ತು ಗಂಗಾವತಿ ತಾಲೂಕಂತ ಅಕ್ರಮವಾಗಿ ಮರಳು ದಂಧೆ ನಡೀತಿದೆ. ಅದಕ್ಕೆ ಯಾವುದೇ ರೀತಿಯಿಂದ ಸರಿಯಾದ ರೀತಿಯಲ್ಲಿ ಕಡಿವಾಣ ಹಾಕಿಲ್ಲ. ಕೇವಲವಾಗಿ ಒಂದು ಏನಂತಂದರೆ ಒಂದು ಮೌಖಿಕವಾಗಿ ಒಂದು ಕೇಸ್ ಹಾಕುವ ಮೂಲಕವಾಗಿ ನಾವು ಅಕ್ರಮ ದಂಧೆಯನ್ನು ತಡೆಗಟ್ತೀವಿ ಅಂತೇಳಿ ಏನು ಪೊಲೀಸ್ ಇಲಾಖೆ ಮತ್ತು ತಹಶೀಲ್ದಾರ್ ಇಲಾಖೆ ಮತ್ತು ಇನ್ನಿತರ ವಿವಿಧ ಇಲಾಖೆಗಳನ್ನು ಹೇಳ್ತಾ ಇದ್ದೇವೆ. ನಾವು ಹೇಳ್ತಾ ಇದ್ದೀವಿ, ಈ ಪ್ರತಿಭಟನೆ ಮೂಲಕ ಒತ್ತಾಯ ಮಾಡಿದೆ ಅಂದರೆ ಬರೀ ಕೇಸ್ ಹಾಕಿ ಬಿಡ್ತಕ್ಕಂಥ ವಿಷಯ ಅಲ್ಲ. ಅಲ್ಲಿರ್ತಕ್ಕಂಥ ಯಾರು ಮರಳು ದಂಧೆ, ಅಕ್ರಮ ದಂಧೆ ಯಾರು ಮಾಡ್ತಾರಲ್ಲ ಅವ್ರ ಮೇಲೆ ಒಂದು ದಂಡವನ್ನು ವಿಧಿಸಿ, ಅವ್ರ ಮೇಲೆ ದೀರ್ಘವಾದ ಒಂದು ಪ್ರಕರಣವನ್ನು ದಾಖಲಿಸಿ ಅವ್ರನ್ನ ಈ ಜಿಲ್ಲೆಯಿಂದ ಮತ್ತು ಈ ಗ್ರಾಮದಿಂದ ಗಡೀಪಾರು ಮಾಡಬೇಕು ಅವ್ರನ್ನ. ಯಾಕಂತಂತಂದ್ರೆ ಅವ್ರು ಏನು ಮಾಡ್ತಾರೆ, ಒಂದು ಸಾಧಾರಣ ಒಂದು ಕೇಸ್ ಹಾಕಿದ ತಕ್ಷಣ ಮತ್ತೆ ಆಯ್ತು ಏನು ಹೋಗೋಣ, ಬೇಲ್ ತಗೊಳೋಣ, ಬರೋಣ, ಮತ್ತೆ ಸ್ಟಾರ್ಟ್ ಮಾಡೋಣ ಅಂತ ಐತಿ. ಇದರಿಂದ ಈ ಅಕ್ರಮ ಮಾಡೋದ್ರಿಂದ ಸರ್ಕಾರಕ್ಕೆ ಲಕ್ಷಗಟ್ಟಲೆ ನಷ್ಟವಾಗುತ್ತೋ, ಜೊತೆಗೆ ಮತ್ತು ಅಲ್ಲಿ ವಾಸಿರ್ತಕ್ಕಂಥ ಗ್ರಾಮಗಳಲ್ಲಿ ದಿನನಿತ್ಯ ಓಡಾಡ್ತಕ್ಕಂಥ ದಾರಿಯನ್ನು ಕೆಟ್ಟಿದ್ದಾವೆ ಮತ್ತು ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗುತ್ತೆ. ಮತ್ತು ಅಲ್ಲಿ ಏನಂದ್ರೆ ರೋಡ್ನಲ್ಲಿ ಆ ಗ್ರಾಮಗಳಲ್ಲಿ ನಡೀತಕ್ಕಂಥ ಮರಳ ದಂಧೆಗೆ ಏನು ರೋಡ್ನಲ್ಲಿ ಏನು ತಿರುಗಾಡ್ತಾ ಗಾಡಿಗಳು, ಅಲ್ಲಿ ಸುಮಾರು ಮಕ್ಕಳು ಮತ್ತು ವಯಸ್ಸಾದ ಯಜಮಾನರು ಕುಂತಿರ್ತಾರೆ. ಅವರನ್ನು ಯಾರನ್ನು ಲೆಕ್ಕಿಸದಲೇ ವೇಗವಾಗಿ ಮತ್ತು ವಾಹನವನ್ನು ಚಾಲನೆ ಮಾಡ್ತಾರೆ. ಆದ್ದರಿಂದ ಉಸುಗು ಪಾಯಿಂಟನ್ನು ಅಧಿಕೃತ ಇರತಕ್ಕಂಥ ಅನಧಿಕೃತ ಇರತಕ್ಕಂಥ ಉಸುಗು ಪಾಯಿಂಟ್ಗಳನ್ನು ಬಂದ್ ಮಾಡಿದ್ರೆ ಆ ಸಮಸ್ಯೆ ಕ್ಲಿಯರ್ ಆಗುತ್ತೆ. ಯಾಕಂತ ಹೇಳಿ ಸರ್ಕಾರದ ಆದೇಶದ ಪ್ರಕಾರವಾಗಿ ಯಾವುದೇ ಒಂದು ಪಾಯಿಂಟನ್ನು ಮಾಡಬೇಕಾದ್ರೆ ಆ ಸರ್ಕಾರದ ನಿಯಮಾನುಸಾರವಾಗಿ ಪರ್ಮಿಷನ್ ತಗೋಬೇಕಾಗ್ತದೆ. ಇವರು ಯಾವ ರೀತಿ ಪರ್ಮಿಷನ್ ಇಲ್ದೇ ಯಾವ ರೀತಿ ಎಲ್ಲ ಆ ಕಾನೂನು ಚೌಕಟ್ಟನ್ನು ಗಾಳಿಗೆ ತೂರಿ ತಮ್ಮ ಇಚ್ಛೆ ಬಂದಂತೆ ರಾಜಕೀಯ ಪ್ರಭಾವಿಗಳಿಂದ ತಾವು ಈ ಮರಳು ದಂಧೆಯನ್ನು ಮಾಡ್ತಾರೆ. ಆದ್ದರಿಂದ ಮೊನ್ನೆ DSP ಸಾಹೇಬರಲ್ಲಿ ಮನವಿ ಮಾಡ್ಕೊಳ್ತೀವಿ ಏನಂದ್ರೆ, ತಾವು ತಕ್ಷಣ ನಮ್ಮ ಮನವಿ ತಗೊಂಡ ತಕ್ಷಣ ಹೋಗಿ ಅಲ್ಲಿ ವಿಶೇಷ ಒಂದು ಪೊಲೀಸ್ ತಂಡವನ್ನು ರಚನೆ ಮಾಡಿ ಆ ತಂಡದ ಜೊತೆಗೆ ಆ ಒಂದು ಪಾಯಿಂಟ್ಗಳ ಮೇಲೆ ದಾಳಿ ಮಾಡಿ ಅಲ್ಲಿ ಯಾರು ಮರಳು ಅಕ್ರಮ ಗಣಿಗಾರಿಕೆ ಮಾಡ್ತಾ ಇದಾರ ಅವ್ರ ವಿರುದ್ಧ ತುರ್ತವಾಗಿ ಕಾನೂನು ಕ್ರಮ ಕೈಗೊಂಡು ಅವರಿಗೆ ಮತ್ತು ಅದೇನು ಟನ್ಗಟ್ಟಲೆ ತಮ್ಮ ಇಲಾಖೆ ವ್ಯಾಪ್ತಿಯಲ್ಲಿ ಒಂದು ದಂಡ ಏನು ಹಾಕ್ತಾರಲ್ಲ ಆ ಟನ್ಗಟ್ಟಲೆ ಲೆಕ್ಕ ಮಾಡಿಕೊಂಡು ಆ ದಂಡವನ್ನು ವಿಧಿಸಿ ಅವರಿಗೆ ವಿಶೇಷವಾಗಿ ಒಂದು ಪ್ರಕರಣ ದಾಖಲೆ ಮಾಡಿ ಅವರು ಈ ಜಿಲ್ಲೆಯಿಂದಲೇ ಅವರನ್ನು ಗಡೀಪಾರು ಮಾಡಬೇಕು. ಜೊತೆಗೆ ಇನ್ನೊಂದು ವಿಷಯ ಏನಂತಂದ್ರೆ, ಈ ಅಕ್ರಮ ಮದ್ಯ ಮಾರಾಟ, ಬಾರ್ ಲೈಸೆನ್ಸ್ ಒಂದು ಕಡೆ ಕೊಟ್ಟಿರ್ತಾರೆ, ಇವ್ರು ಇಡೀ ತಾಲೂಕಿದಂತ ಎಲ್ಲಿ ಬೇಕಾ ಸಪ್ಲೈ ಮಾಡ್ತಾರೆ. ಇವರು ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಏನಂತಂದ್ರೆ ಒಂದು ಪ್ಲೇಸಲ್ಲಿ ಮಾತ್ರ ಇವರಿಗೆ ಸಪ್ಲೈ ಮಾಡೋಕೆ ಪರ್ಮಿಷನ್ ಕೊಟ್ಟಿರ್ತಾರೆ. ಆದ್ರೆ ಇವ್ರು ಏನ್ ಮಾಡ್ತಾರೆ ಅಂತಂದ್ರೆ ಪ್ರತಿ ಹಳ್ಳಿ ಹಳ್ಳಿಗೆ ಜೀಪ್ ತಗೊಂಡು ವ್ಯಾನ್ ತಗೊಂಡು ಕಳಿಸಿ ಹಾಕ್ತಾರೆ. ಅದರಿಂದ ಏನಾಗುತ್ತೆ ಅಂತಂದ್ರೆ ರೊಕ್ಕ ಇದ್ದಾಗ ರೊಕ್ಕ ಕೊಟ್ಟು ಕುಡಿತಾರೆ, ರೊಕ್ಕ ಇಲ್ದಾಗ ಮನೇಲಿರ್ತಕ್ಕಂಥ ತಾಳಿ ಇರ್ಬೋದು, ಅಕ್ಕಿ ಇರ್ಬೋದು, ಜೋಳ ಇರ್ಬೋದು, ಇದನ್ನೆಲ್ಲ ತೊಗೊಂಬಂದು ಏನು ಅಂಗಡಿಗೆ ಮತ್ತು ಕಿರಾಣಿ ಅಂಗಡಿಗೆ ಮತ್ತು ಹೋಟ್ಲುಗಳಿಗೆ ಅವಕ್ಕೆಲ್ಲ ಖರೀದಿಗೆ ಕೊಟ್ಟು 90 ಕ್ವಾರ್ಟರ್ ಕುಡಿಯುವಂಥ ಕೆಲಸ. ಇದರಿಂದ ತಾವು ಒಯ್ಯೋದ್ರಿಂದ ತಾವೇನು ಅಲ್ಲಿ ಬಾಟ್ಲಿ ಆಹಾರವನ್ನು ಮಾರೋದ್ರಿಂದ ಹೆಂಡ್ರು ಮಕ್ಕಳು ಇಡೀ ಕುಟುಂಬ ಉಪವಾಸ ಸಾಯ್ತಿದೆ. ಯಾಕಂದರೆ ಉದಾಹರಣೆ ಬನ್ನಿ, ಕೆಲವೊಂದು ನಮ್ಮ ಜೊತೆಗೆ ಬರ್ರಿ, ನಾವು ಕೂಡ ಉಪವಾಸ ಮಲ್ಕೊಂಡಂಥ ಕುಟುಂಬಗಳನ್ನ ನಾವು ತೋರಿಸ್ತೀವಿ. ಜೊತೆಗೆ ಇನ್ನೊಂದು ಏನಂತಂದರೆ ಆ ಬಾಟಲಿ ಅಂಗಡಿ ಹತ್ರ ಇರೋದ್ರಿಂದ ಕುಡಿದು ಕುಡಿದು ವಿವಿಧ ರೋಗಗಳಿಗೆ ಮತ್ತು ಹಾನಿ ಆಗ್ತದೆ. ಮತ್ತು ಅಲ್ಲಿರ್ತಕ್ಕಂಥ 90 ಕುಡಿಯೋ ಮನುಷ್ಯ ಕ್ವಾರ್ಟರ್ ಕುಡಿಯೋಕೆ ಸ್ಟಾರ್ಟ್ ಮಾಡಿದ್ದಾನೆ. ಹಾಗಾಗಿ ದಯವಿಟ್ಟು ನಾವೇನು ಹೇಳ್ತಿದ್ವು ಅಂತಂದರೆ, ಅಕ್ರಮ ಮದ್ಯ ಮಾರಾಟಕ್ಕೆ ತಮಗೆ ಎಲ್ಲಿ ಪರವಾನಗಿ ಕೊಟ್ಟಿದೆ, ಎಲ್ಲಿ ಅಂಗಡಿ ಮಾಡ್ಲಕ್ಕೆ ಕೊಟ್ಟಿದೆ ಅಲ್ಲಿ ಮಾಡಲಿ, ಅಲ್ಲಿ ಬಿಟ್ಟು ಆ ಜಾಗ ಬಿಟ್ಟು ಬೇರೆ ಜಾಗದಲ್ಲಿ ಎಲ್ಲಿ ಮಾರಾಟಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಹಾಗಾಗಿ ದಯವಿಟ್ಟು ಆ ಲೈಸೆನ್ಸ್ ದಾರಿ ಏನಿದೆಯಲ್ಲ ಅವ್ರು ಎಲ್ಲಿ ಅಂಗಡಿಯಲ್ಲಿ ಸಪ್ಲೈ ಮಾಡಬಾರ್ದು, ಯಾವುದೇ ಹೋಟ್ಲುಗಳಿಗೆ ಆ ಮಾಲನ್ನು ಸಪ್ಲೈ ಮಾಡಬಾರ್ದು ಅಂತೇಳಿ ಅವ್ರಿಗೆ ಸೂಕ್ತವಾದ ನೋಟಿಸ್ ಕೊಟ್ಟು ಅವರಿಗೆ ಪ್ರಕರಣ ದಾಖಲೆ ಮಾಡ್ಬೇಕಂತೇಳಿ ಈ ಪ್ರತಿಭಟನೆ ಉದ್ದೇಶ ಆಗಿರ್ತದೆ. ದಯವಿಟ್ಟು ತಾವು ಮಾಧ್ಯಮದಲ್ಲಿ ಮತ್ತು ಪೊಲೀಸ್ ಇಲಾಖೆ ದಯವಿಟ್ಟು ಸಾರ್ವಜನಿಕರಿಗೆ ಏನಂತಂದರೆ ತಾವೊಂದು ಸುಂದರವಾದ ಬದುಕು ಕಟ್ಟಿಕೊಳ್ಳೋಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ಈ ಪ್ರತಿಭಟನೆ ಮೂಲಕ ಒತ್ತಾಯ ಮಾಡ್ತೇವೆ. ಮತ್ತು ನಮ್ಮ ಎಲ್ಲ ಸ್ನೇಹಿತರಿಗೆ ಈ ಪ್ರತಿಭಟನೆ ಆಗಮಿಸ್ತಕ್ಕಂಥ ಎಲ್ಲರಿಗೆ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸುತ್ತಾ ನಾನೊಂದು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಮಾದಿಗ.
ಸರ್, ಇನ್ನೊಂದು, ಈಗ ಹಲವು ಬಾರಿ ಸಂಘಟನೆಗಳು ಹಲವು ಬಾರಿ ಧ್ವನಿ ಎತ್ತಿದ್ದೇವೆ ಈ ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕ್ಬೇಕಂತೇಳಿ. ಆದರೆ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ, ಯಾವುದೇ ರೀತಿ ಇದು ಮಾಡಿಲ್ಲ. ಈಗ ನಿಮ್ಮ ಈಗ ಇದಕ್ಕೆ ಹೋರಾಟಕ್ಕೆ ಇದು ಸ್ಪಂದಿಸ್ತಾರ, ಕ್ರಮ ತಗೊಳ್ತಾರ?
ಸರ್, ಏನಾಗಿದೆ ಅಂತಂದ್ರೆ ಈಗ ನಾವೇನು ಅನ್ಕೊಂಡಿದ್ವಿ, ತಾಲೂಕು ತಹಶೀಲ್ದಾರ್ ಅಂದ್ರೆ ಒಬ್ಬ ಜಡ್ ಸಾಹೇಬ್ರು ಇದ್ದಂತ ನಾವು ಅನ್ಕೊಂಡಿದ್ವಿ. ಆ ಜಡ್ ಸಾಹೇಬ್ರು ಏನು ಹೇಳ್ತಾರೆ ಅಂತಂದ್ರೆ ಅವರು ಮರಳು ದಂಧೆ ಇರ್ಬೋದು, ಅಕ್ರಮ ಮದ್ಯ ಮಾಡಿರೋದು ನಮ್ಮ ಇಲಾಖೆಗೆ ಬರೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಅಲ್ಲೆಲ್ಲ ಮನವಿ ಪತ್ರ ಕೊಟ್ಟು ಬ್ಯಾಸತ್ತು ನಾವು DSP ಸಾಹೇಬ್ರ ಕಚೇರಿಗೆ ಬಂದ್ವಿ. DSP ಸಾಹೇಬ್ರೇ ಹೇಳ್ಬೇಕು ನಮಗೀಗ ಅದು ಯಾವ ಇಲಾಖೆಗೆ ಬರ್ತೈತೆ, ಯಾರು ಮಾಡ್ಬೇಕು ಆ ಕೆಲಸ ಅಂತ ಅವರೇ ಹೇಳ್ಬೇಕು ನಮಗೀಗ.
ಈ ಕ್ರಮ ಕೈಗೊಂಡಿಲ್ಲ ಅಂದರೆ ಮುಂದೆ ನಿಮ್ಮ ತಾವು ಏನು ನಿರ್ಧಾರ ಕೈಗೊಳ್ತೀರಾ?
ಸರ್, ನಾವು ಏನಾದರೂ ಕ್ರಮ ಕೈಗೊಂಡ್ರೆ ಇದೇ ಗಂಗಾವತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಲ್ನಿಂದ ಮೊನ್ನೆ ಕೊಪ್ಪಳ SP ಸಾಹೇಬ್ರ ಕಚೇರಿವರೆಗೆ ಬೈಕ್ ಮೂಲಕ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ತೀವಿ ಸರ್.
ಓಕೆ, ಧನ್ಯವಾದಗಳು ಸರ್.
Thank you sir.